ಈ ಒಂದು ಮಾನ್ಯ ಒಂದು ಎಂಟು ಎಮ್ಮೆ ತರ್ಸೇವ್ರಿ ಕುರು ಜಾಫರಾಬಾದಿ. ಉಸು ಕೂಡಿ ಟೋಟಲ್ ಒಂದು ಹದಿನಾಲ್ಕು ಅದಾವೆ ರೀ. ಡೈರಿ ಫಾರ್ಮ್ ಮಾಡ್ಬೇಕಾರೆ ಒಂದು ಐದರ ಹಿಡ್ಕೊಂಡು ಆರು ಏಳು ಲೀಟ್ರ್ ಹಿಂಡಂತ ದನಗಳು ತಂದು ಮಾಡಿದ್ರೆ ಒಂದು ಜರ ಇಪ್ಪತ್ತು ಲಕ್ಷ ಗಟ್ಟಲೆ ದುಡ್ಡು ಅವ್ರ ಕೈಯಾಗ ಕೊಡ್ಬೇಕಾದ್ರೆ ಒಂದೇನೋ ಒಂದು ವಿಶ್ವಾಸ. ಹಾಂ ರೀ.
ಎಷ್ಟು ಬಂಡವಾಳ ಹಾಕಿದ್ದೀರಾ ನೀವು?
ಒಂದು ಹದಿನಾರು ಹದಿನೇಳು ಲಕ್ಷ ರೂಪಾಯಿ ಹೋಗ್ಯಾರ ಸರ್ ತರೋದಕ್ಕೆ ರೀ ಅದು.
ತರೋದಕ್ಕೇನೆ?
ಹಾಂ ರೀ. ಏನೋ ಅವ್ರ ಮ್ಯಾಗ ಧೈರ್ಯ ಇಟ್ಟೇವ್ರಿ ನಾವು. ಅವಕ್ಕೆ ಹೊರತುಂಬ ಮೇಯ್ಸಿದ್ರೆ ಅವು ಕೊಟ್ಟೆ ಕೊಡ್ತಾವ ಅನ್ನೋದು ಒಂದು ನಂಬಿಕೆ ರೀ. ನಾವು ದುಡ್ದಾಗೆ ಅದು ಒಂದು ಜರ ಸಿಗೋದ್ರಿ. ಆದಾಯ ಹಾಕ್ಯಾವಲ್ಲ, ನಾವು ಏನಾರ ಮಾಡಿದಂತ ತೆಗಿಬೇಕಲ್ಲ ಅನ್ನೋದು ಒಂದು ಮನುಷ್ಯನ ಬಲ್ಲಿ ಬೇಕ್ರಿ. ತಂದಿಂದ ಆದ್ರೂ ನಾವು ಅವ್ರನ್ನ ಒಂದು ದಿನ ಹಲ್ಲು ನೋಡಿಲ್ರಿ, ಅವು ಏ ಸುಲಿನ ಅದಾವ ಅಂತೇಳಿ ನಾವು ವಿಚಾರನೂ ಮಾಡಿಲ್ರಿ. ಅವ್ರ ಮ್ಯಾಗ ಬಿಟ್ಟೇವ್ರಿ. ಸರಿ ಒಂದು ಆರು ಒಳಗೆ ಒಂದೊಂದು ಏಳು ಹಿಂಡ್ತಾರೆ, ಒಳಗೆ ಒಂದೊಂದು ಎಂಟು ಹಿಂಡು ಅದಾವ್ರಿ. ಹಿಂಗೆ ಎಮ್ಮೆ ಒಂದು ಯಾವ್ದು ಖರೀದಿ ಮಾಡಿದ್ರಿಲ್ಲೋ ಅದನ್ನ ಸಾಯಂಕಾಲ ಫೋಟೋ ಬಿಡ್ತಿದ್ರಿ. ಈಗ ಅವ್ರಿಗೆ ಒಂದು ಕಾಳಜಿ ರೀ, ನಾವು ಕೊಡ್ಸೇವಿ ನಮ್ಮ ದನಗಳು ಅದಾವ ಅನ್ನೋಂಥದ್ದು ಅವ್ರಿಗೆ ಒಂದು ಕಾಳಜಿ ಅದ. ಎಲ್ಲ ಹೇಳ್ಯಾರಿ ಸರ್, ಮೇಂಟೆನೆನ್ಸ್ ಮಾಡೋದು ಹೇಳ್ಯಾರಿ. ನಮ್ಮದು ಬಿಜಾಪುರ ಡಿಸ್ಟ್ರಿಕ್ಟ್ ರೀ ಸರ್, ಬಸವನ ಬಾಗೇವಾಡಿ ತಾಲೂಕು, ಮುತ್ತಿಗೆ ಊರು ರೀ.
ಹ್ಞೂ ಓಕೆ ಸರ್, ನೀವು ಏನು ಮಾಡ್ಕೊಂಡಿದ್ದೀರಾ ನೀವು?
ಹ್ಞೂ ರೀ. ಹೊಲ ಮನೆ ಕೆಲಸ ಮಾಡ್ತಿದ್ದೇವೆ ರೀ. ಅದ್ರಾಗ ಏನೋ ಒಂದು ಜರ ನಮ್ಗೆ ಆದಾಯ ಕಾಣಲಿಲ್ಲ ರೀ. ಮತ್ತು ಹಿಂದಾಡೆ ಏನೈತಿ ಆಕಳುಗಳು ಅದನ್ನ ಇದನ್ನ ಮಾಡ್ಕೋತ ಹೊಂಟೇವ್ರಿ ಸಣ್ಣಾಗಿ. ಈಗ
ಓಕೆ, ನಿಮ್ಮದು ಎಷ್ಟು ಎಕರೆ ಜಮೀನಿದೆ ಸರ್?
ಎರಡು ಎಕರೆ ರೀ ಸರ್ ನಮ್ಮದು.
ಓಕೆ, ಎರಡು ಎಕರೆಯಲ್ಲಿ ಏನೇನೆಲ್ಲ ಬೆಳೀತಿದ್ದೀರಾ?
ಏನು ಇವಕ್ಕೆ ಮೇವಣ್ಣೆ ರೀ, ಮತ್ತೊಂದು ಏನು ಬೆಳೆಯಲ್ಲ ರೀ ನಾವು. ಈಗ ಮ ಪಕ್ಕದಾಗ ಒಂದು ಎಕರೆ ಹಾಕೊಂಡೇವ್ರಿ ಲವಣಿ, ಅದ್ರನ್ನ ಎಷ್ಟು ಮೇವು ರೀ.
ನಿಮ್ಮಲ್ಲಿ ಯಾವ್ಯಾವ ಸಾಕು ಪ್ರಾಣಿಗಳೆಲ್ಲ ಸಾಕಿದ್ದೀರಾ ಸರ್?
ಕು ಆಕಳುಗಳು ಅದಾವ್ರಿ ಸರ್, ಎಮ್ಮೆ ಒಂದು ಹದಿನಾಲ್ಕು ಅದಾವ್ರಿ, ಮೀನು ಅದಾವ್ರಿ, ತ ಮೇಕೆಗಳು ಅದಾವ್ರಿ, ಎಷ್ಟು ಅದಾವ್ರಿ. ಈಗ ಒಂದು ಮೂರು ವರ್ಷ ಆಯ್ತೇನೆ ಇವು hainugarike ಮಾಡ್ಲಾತ್ತೇವ್ರಿ.
ಎಷ್ಟು ಹಸುಗಳಿಂದ ಸ್ಟಾರ್ಟ್ ಮಾಡಿದ್ರಿ ಸರ್ ನೀವು?
ಫಸ್ಟಿಗೆ ಒಂದೇ ಜವಾರಿ ಎಮ್ಮೆ ರೀ ಸರ್ ನಮ್ಮದು.
ಹಾಂ ಹಾಂ
ಜವಾರಿ ಎಮ್ಮೆ ಆಗಿಂದ ಒಂದು ಸಾಂಗ್ಲಿಗೆ ಹೋಗಿ ಒಂದು ಎರಡು ಆಕಳ ತೊಗೊಂಬಂದೇವ್ರಿ ಹಸುಗಳು ರೀ.
ಹಾಂ
ಅಲ್ಲಿಂದ ಒಂದು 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 ಮಾಡ್ಕೋತ ಅವು ಒಂದು ಹದಿನೈದರ ತನಕ ಆಗಿದ್ದು ರೀ ಸರ್.
ಹ್ಞೂ ಹ್ಞೂ
ಅದ್ರಾಗ ಒಂದು ನಾಲ್ಕೈದು ಕೊಟ್ಟೇವ್ರಿ. ಈಗ ಕೊಟ್ಟೇವಿ.
ಹ್ಞೂ
ಮತ್ತೊಂದು ಕರುಗಳು ಒಂದು ನಾಲ್ಕೈದು ಅದಾವೆ ರೀ, ಒಂದು ಎಂಟು ದೊಡ್ಡವು ಅದಾವೆ ರೀ.
ಹ್ಞೂ ಹ್ಞೂ
ಇವು ಒಂದು ಮೊನ್ನೆ ಒಂದು ಎಂಟು ಎಮ್ಮೆ ತರ್ಸೇವ್ರಿ ಕುರು ಜಾಫರಾಬಾದಿ.
ಓಕೆ.
ಮತ್ತು ಅದಕ್ಕಿಂತ ಮೊದಲು ಒಂದು ಎರಡು ಮೂರ ಒಂದು ಎರಡು ಜವಾರಿ ಉಸು ಕೂಡಿ ಟೋಟಲ್ ಒಂದು ಹದಿನಾಲ್ಕು ಅದಾವೆ ರೀ. ಬರ್ತಾ ಬರ್ತಾ ಮಾಡ್ಕೊತ ಹೊಂಟೇವ್ರಿ, ಒಮ್ಮೆ ಏನು ಮಾಡಿಲ್ಲ ರೀ ಇದನ್ನು.
ಓಕೆ.
ಇದನ್ನು ಒಂದು ಆರು ಏಳು ತಿಂಗಳು ಆಯ್ತು ರೀ ಇದನ್ನು ಮಾಡಿ.
ಹ್ಞೂ
ಮತ್ತು ಇವು ಎಮ್ಮೆಗಳ ಥರ ನೆನತಿ ಮತ್ತೆ ಆ ಕಡೆ ಮಾಡ್ಲಾತ್ತೀವಿ ರೀ.
ಈಗ ಹೊಸ್ದಾಗಿದ್ದು ಸೆಟ್ ಮಾಡಿರೋದು ಇದು?
ಹ್ಞೂ ರೀ, ಹೊಸ್ದಾಗಿ ರೀ, ಇದೇ ವರ್ಷನಾಗೆ ಮಾಡೇವ್ರಿ ಇದನ್ನು. ಇವು ಎಮ್ಮೆಗಳು ಮಾಡ್ಬೇಕು ಅನ್ನೋದು ಪ್ಲ್ಯಾನ್ ಬಂದಿಂದ ಈಗ ಮತ್ತೆ ಈ ಸಡ್ಡು ಮಾಡಿದೇವೆ ರೀ.
ನೀರು ಅನುಕೂಲ ಹೇಗಿದೆ ಸರ್ ನಿಮ್ಮದು?
ನೀರಿಂದ ಅದ್ರಿ ಸರ್, ನಮ್ಗೆ ಕ್ಯಾನಲ್ ನೀರು ಅದ್ರಿ, ಬೋರ್ ಅದ ರೀ. ನೀರಿಂದ ಏನು ಟೆನ್ಷನ್ ಇಲ್ಲ ರೀ. ಬೋರ್ ಅದಾವೆ ರೀ, ಒಂದು ಎರಡು ಬೋರ್ ಅದಾವೆ ರೀ. ಒಂದಕ್ಕೆ ಮೋಟ್ರ್ ಬಿಟ್ಟೇವೆ ರೀ. ಕ್ಯಾನಲ್ ನೀರನ್ನು ಯೂಸ್ ಮಾಡ್ತೇವೆ ರೀ.
ಪ್ರತಿದಿನ ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮದು?
ಇದು ಬೆಳಿಗ್ಗೆ ಮೂರುವರೆ ನಿಂತ್ರ ಸ್ಟಾರ್ಟ್ ಆಗ್ತದೆ ಸರ್. ಮೂರುವರೆ ನಿಂತ್ರ ಸ್ಟಾರ್ಟ್ ಆಕೇಶಂದ ಏಳಕ್ಕೆ ಫೈನಲ್ ಆಗ್ತದೆ ರೀ ಹಾಲು ಹಿಂಡೋದು.
ಹ್ಞೂ ಹ್ಞೂ
ಆ ನಂತರ ಮ್ಯಾಗ ಒಂದು ಎರಡು ತಾಸು ಅವ ಮತ್ತೆ ತೊಳೆಯೋದು, ಅವಕ್ಕೆ ಮೇವು ಹಾಕೋದು, ಕಾಲಂದು ಹೆಂಟಿ ತೆಗೆಯೋದು, ಒಂದು ಎರಡು ತಾಸು ಅವ ಮಾಡ್ತಾನೆ ರೀ.
ಹ್ಞೂ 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 ಎದ್ದು ನೀವೇನು ಮಾಡ್ತೀರಾ ಕೆಲಸಗಳು ಫಸ್ಟ್?
ನಾವು ಎದ್ದು ಏನೈತಿ ರೀ, ಅವ್ರ ಕಾಲಂದ ಇಟ್ಟು ತೆಗಿತೀನಿ ರೀ ನಾನು. ಅವ ಎದ್ದು ಒಂದು ಒಂದು ಹಿಂಡ್ಕೋತಾನೆ ರೀ.
ಹ್ಞೂ
ಈಗ ಮತ್ತೇನೈತಿ, ನಾವು ಕ್ಯಾನ ಪಾನ ಸಜ್ಜು ಮಾಡಿ ಇಟ್ಕೊಳ್ಳೋದು, ಅವ ಹಿಂಡಿ ಕೊಟ್ಟು ತಂದು ಕ್ಯಾನಿಗೆ ಹಾಕ್ಕೊಳ್ಳೋದು, ಏನರ ಒಂದು ಮಾಡ್ಕೊತ ಮುಗಿಸ್ತೇವೆ ರೀ ಕೆಲಸ.
ಹ್ಞೂ ಹ್ಞೂ ಓಕೆ.
ಒಬ್ಬನೇ ಹಾಕನ್ರಿ ಅವನು.
ಹ್ಞೂ
ಕೈ ಎಮ್ಮೆಗಳು ಒಂದು ಮಗ್ಲಂದು ಎಮ್ಮಿರ ಗಬಕ್ಕನ ಸರ್ದು ಬಿಡ್ತದೆ ರೀ.
ಹ್ಞೂ
ಈಗ ಪಾಪ ಅವ ಹಿಂಡಕ ಇರ್ತಿರ್ತಾನೆ, ಈಗ ಏನರ ಚೆಲ್ಲಿದಪ್ಪ ಲುಕ್ಸಾನ್ ಆಗೋದು ನಮ್ಮದೇ ಅಲ್ರಿ, ಅವಂದೇನು ಆಗೋದಿಲ್ಲ.
ಓಕೆ.
ಅದ್ರ ಸಲಂದು ನಾವು ಒಬ್ಬರು ನಿಂದ್ರಬೇಕ್ರಿ. ಈಗ ಅವ ಹಿಂಡ್ತಾನೆ ಬಿಡು ಲೇಬರ್ ಅದ ಅಂತ ನಾವು ಮಕ್ಕೊಂಡ್ರೆ ನಮ್ಮ ನಿದ್ದೆನೂ ಹತ್ತಂಗಿಲ್ಲ ರೀ ಅದು. ಹಂಗೆ ಏನು ಹಾಕದ ಏನಿಲ್ಲೋ ಅನ್ನೋದೊಂದು ಒಳಗೆ ಕಟ್ಟಿತಿರ್ತದೆ ರೀ.
ಹ್ಞೂ ಹ್ಞೂ
ಹಾಗೆ ಮತ್ತೆ ಅದು ನಾವು ಅದು ಮಾಡ್ತೇವೆ ರೀ.
ಓಕೆ ಸರ್, ನೀವು ಒಂದಷ್ಟು ಎಚ್ ಎಫ್ ಹಸುಗಳು ಸಾಕಿದ್ದೀರಾ, ಒಂದಷ್ಟು ಜಾಫರ್ವಾದಿ ಎಮ್ಮೆಗಳನ್ನೂ ಸಾಕೊಂಡಿದ್ದೀರಾ.
ಹಾಂ ರೀ. ಅಂದ್ರೆ ಈ ಎಮ್ಮಿದು ಮೊದಲು ನಮ್ಗೆ ಹಿಂಡುಕ್ಕೆ ಬ್ಯಾಸರ ಮಾಡ್ಕೊಂಡು ಎಮ್ಮೆ ಮಾಡಿದ್ದಿಲ್ಲ ರೀ ನಾವು.
ಹ್ಞೂ
ಮಲಿ ಬಿಗಿ ಇರ್ತಾವು, ಹಂಗೆ ಇರ್ತಾವೆ ತನನ ಎಮ್ಮೆ ಮಾಡಿದ್ದಿಲ್ಲ ರೀ. ಆಕಳುಗಳು ಮಾಡಿದ್ದೇವೆ ರೀ.
ಹ್ಞೂ
ಆಕಳುಗಳದು ಒಂಜರ ಆದಾಯ ಕಮ್ಮಿ ಅದ ರೀ, ಮೇಂಟೆನೆನ್ಸ್ ಹೆಚ್ಚದ, ರೇಟ ಹಾಲಿಗೆ ಕಮ್ಮಿ ಅದ ರೀ.
ಹ್ಞೂ
ಹೆಚ್ಚಾಕ್ರದು ಒಂಜರ ಕೆಚ್ಚಲು ಬಾವ ಅದು ಇದು ಒಂಜರ ಸಮಸ್ಯೆ ಹೆಚ್ಚದ ರೀ.
ಓಕೆ.
ಮತ್ತು ಮೇಂಟೆನೆನ್ಸ್ನು ಒಂಜರ ಭಾಳ ಅದ.
ಹ್ಞೂ
ಹಿಂಗಾಗಿ ಏನೈತಿ ಎಮ್ಮೆಗಳು ಮಾಡೇವ್ರಿ, ಮತ್ತೇನಿಲ್ಲ.
ಈ ಜಾಪುರ್ವಾದಿ ತಳಿ ಎಮ್ಮೆ ಬಗ್ಗೆ ನೀವು ಎಲ್ಲಿ ತಿಳ್ಕೊಂಡ್ರಿ?
ಹಾಂ ರೀ. ಇವು ಹಾಗೆ ಒಂಜರ ರಾತ್ರಿ ಒಂಜರ ಖಾಲಿ ಕೂತ ಒಂಜರ ಫೋನ್ಯಾಗ ಅದು ನೋಡ್ತಿರ್ತೇವೆ ರೀ.
ಹ್ಞೂ
ಇದು ನಮ್ಮ ಹಿಟ್ನಳ್ಳಿ ಶಂಕರಣ್ಣವ್ರದ್ದು ಇಟ್ಟು ಅವರು ಎಮ್ಮೆಗಳು ನೋಡಿದ್ದೇವೆ ರೀ ನಾವು. ಬಿಜಾಪುರಕ್ಕೆ ಹೋಗಾಗ ಬರಾಗ ಅವ್ರ ತೋಟಕ್ಕೆ ಹಾದು ಅದು ನೋಡಿದ್ದೇವೆ ರೀ.
ಹ್ಞೂ ಹ್ಞೂ
ಅದ್ರ ಪ್ಯಾಟ ಚಲೋ ಇರ್ತದೆ, ಎಮ್ಮೆ ಸಮಾಧಾನ ಹಂಗೆ ನಾನೈತಿ.
ಹ್ಞೂ ಹ್ಞೂ
ಅವಾಗ ಒಂಜರ ಮಾಡ್ಬೇಕು ನಾವು ಒಂದು ದಿವ್ಸ ಅನ್ನೋದು ಒಂಜರ ತಲ್ಯಾಗ ಹೊಕ್ಕದ್ರಿ. ಒಂದು ವರ್ಷದಿಂದ ತಲ್ಯಾಗ ಹೊಕ್ಕದ್ರಿ ಇದು.
ಹ್ಞೂ ಹ್ಞೂ ಹ್ಞೂ
ಆರೇನೋ ನಮ್ಮ ಮೊದಲು ನಮ್ಮ ಆಕಳುಗಳು ಇದ್ದವು ರೀ.
ಓಕೆ.
ಅವಕ್ಕೆ ಇವಕ್ಕೆ ಮೇವು ಪುರಟ ಆಗಲ್ಲ, ಮೇಂಟೆನೆನ್ಸ್ ಮಾಡೋದಾಗಲ್ಲ. ಇವು ಒಂಜರ ಕಮ್ಮಿ ಮಾಡಿಂದ ಅವಕ್ಕೆ ತಂದ್ರೆ ಆಯ್ತು ತೆಗ್ಸ್ಯಂದು ಈಗ ತೊಗೊಂಬಂದೇವು ರೀ.
ಹ್ಞೂ ಹ್ಞೂ ಓಕೆ. ನಿಮ್ಮ ಬಿಜಾಪುರ ಭಾಗದಲ್ಲಿ ಸರ್ ಯಾವ ತಳಿ ನಾಟಿ ಎಮ್ಮೆಗಳು ಇರೋದು ಸರ್ ನಿಮ್ಮಲ್ಲಿ?
ನಮ್ಮಲ್ಲಿ ಇವೇ ಲೋಕಲ್ ಜವಾರಿನೇ ಹೆಚ್ಚು.
ಜವಾರಿನೇ.
ಹ್ಞೂ ರೀ.
ಓಕೆ.
ಅವು ಜವಾರಿ ಅಷ್ಟೊಂದು ಆದಾಯ ಇರಂಗಿಲ್ಲ ರೀ ಅವ್ರ ಒಳಗೆ. ಸುಮ್ಮ ಮನೆ ಪೂರ್ತಿಯಾಗಿ ಉಣ್ಣಾಕ ಒಂದು ಎರಡು ಅಷ್ಟೇ ಬೇಸ್ರಿ ಅದು.
ಹ್ಞೂ
ಹಿಂಗೆ ಡೈರಿ ಫಾರಮ್ ಮಾಡ್ತೀನಿ ಅಂದ್ರೆ ಅದು ಕೆಲಸ ಕೊಡಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಒಂದು ಎರಡು ಲೀಟ್ರ ಮೂರು ಲೀಟ್ರ ಹಿಂಡ್ತಾ ಇರ್ತದೆ ರೀ.
ಹ್ಞೂ
ಅವಕ್ಕೆ ಖರ್ಚುನೂ ಆಗೋದಿಲ್ಲ, ಲೇಬರ್ ಪಗಾರ ಆಗೋದಿಲ್ಲ.
ಹ್ಞೂ
ಡೈರಿ ಫಾರ್ಮ್ ಮಾಡ್ಬೇಕಾರೆ ಒಂದು ಐದರ ಹಿಡ್ಕೊಂಡು ಆರು ಏಳು ಲೀಟ್ರ್ ಹಿಂಡಂಥ ದನಗಳು ತಂದು ಮಾಡಿದ್ರೆ ಒಂಜರ ಆದಾಯ ರೀ.
ಓಕೆ. ಈ ಜಾಪುರಾದಿ ಎಮ್ಮೆಗಳನ್ನ ಸರ್ ನೀವು ಯಾವಾಗ ಖರೀದಿಸಿದ್ರಿ?
ಒಂದು ಎರಡು ತಿಂಗ್ಳು ಆಯ್ತು ರೀ ಸರ್.
ಎರಡು ತಿಂಗಳಾಗಿದೆ.
ಹ್ಞೂ ರೀ.
ಯಾರ ಹತ್ರ ತೊಗೊಂಡು ಬಂದ್ರಿ?
ನಾವು ಶಂಕರಣ್ಣವ್ರನ್ನ ಹಿಡ್ಕೊಂಡ ಇದು ಮಾಡಿದೇವೆ ರೀ.
ಹ್ಞೂ ಹ್ಞೂ
ಅವರೆಲ್ಲ ಬಾ ಅಂದ್ರೆ ನಮ್ಗೆ ಅಲ್ಲೇ ನಿಮ್ಮ ಮುಂದೆ ನಾ ಬರ್ರಿ, ನಿಮ್ಮ ಎದುರಿಗೆ ಕೊಡಿಸ್ತೀವಿ ಹಂಗೆ ಹಿಂಗೆ ಅಂದ್ರಿ.
ಹ್ಞೂ
ನಾವೇನೋ ಒಂದು ವಿಶ್ವಾಸ ಇಟ್ಟೇವ್ರಿ ಅವ್ರ ಮ್ಯಾಗ, ಮತ್ತೊಂದು ಏನಿಲ್ಲ.
ಹ್ಞೂ ಹ್ಞೂ
ಅವ್ರು ಹೆಂಗೆ ಹಾಕಿರೋಲ್ಯಾಕ ನಮ್ಮ ಎದಕ್ಕೆ ಏನೈತಿ ಒಂದು ವಿಶ್ವಾಸ ಟೈಪ್ ತಿಳ್ಕೊಂಡೇವ್ರಿ.
ಹ್ಞೂ
ಈಗ ಅವ್ರ ಮ್ಯಾಗ ವಿಶ್ವಾಸ ಕೊಟ್ಟು ಕೇಸಿಂದ ಅವ್ರ ಕೈಯಾಗೆ ದುಡ್ಡು ಕೊಟ್ಟು ತರ್ಸೇವ್ರಿ ನಾವು.
ಓಕೆ.
ನಾ
ಈಗ ನಿಮ್ಮ ಫಾರಮ್ಗೂ ಅವ್ರ ಫಾರಮ್ಗೂ ಎಷ್ಟು ದೂರ ಸರ್?
ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಆಗ್ಬೋದು ಸರ್.
ಓಕೆ.
ಹೋಗಿರ್ತೇವೆ ರೀ. ಯಾವಾಗ ಬಿಜಾಪುರಕ್ಕೆ ಹೋದಾಗ ಅದು ಹಾದು ಬರ್ತೇವೆ ರೀ, ನೋಡ್ತೇವೆ, ನೋಡಿರ್ತೇವೆ ರೀ. ಹಂಗೇನಿಲ್ಲ. ಇಲ್ಲೇ ನಮ್ಮ ಲೋಕಲ್ ಮನುಷ್ಯ ಯಾಕನ ಏನೇ ಆದ್ರೂ ಒಂದು ಸಮಸ್ಯೆ ಬಂದ್ರೂ ಅವ್ರಿಗೆ ಫೋನ್ ಹಚ್ಚಾಕ ಕೇಳಾಕ ಮಾಡಾಕ ಅನುಕೂಲ ಆಕ ಅಂತೇಳಿ ಅವ್ರನ್ನ ಹಿಡ್ಕೊಂಡು ಅದು ತೊಗೊಂಬರ್ಸೇವ್ರಿ.
ಹ್ಞೂ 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 ಹ್ಞೂ
ಫೋನ್ಯಾಗೂ ಹಿಂಗೆ ಮಾತಾಡ್ಕೋತಾನೆ ಇದ್ದೇವೆ ರೀ ಅವ್ರ ಜೋಡಿ.
ಹ್ಞೂ
ಮಾಡ್ಬೇಕ್ರಿ ಅಣ್ಣಾರ, ಮಾಡ್ಬೇಕ್ರಿ ಅಂತ. ನಾನು ನೀವು ಯಾವಾಗ ಮಾಡ್ತೀರಿ ಹೇಳ್ರಿ, ನನಗೆ ಫೋನ್ ಹಚ್ಚಿರಿ, ಮಾಡೋ ಹೊತ್ನ್ಯಾಗ ಮಾಡಾಕತ್ರಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಅವ್ರಿಗೆ ಹೇಳಾಕತ್ತ ಒಂದು ವರ್ಷ ಆಗೈತೆ ರೀ ನಾವು.
ಹ್ಞೂ
ನಮ್ಗೆ ಒಂಜರ ದುಡ್ಡಿಂದು ಸಮಸ್ಯೆ ಇರೋ ಸಲ ಅಂತ ಬಿಟ್ಟಿದ್ದೇವೆ ರೀ. ಈಗ ಮೊನ್ನೆ ಏನೈತಿ ತೊಗೊಂಬಂದೇವ್ರಿ.
ಓಕೆ.
ಹಾಂ ರೀ.
ಅವ್ರ ಫಾರಮ್ಗೆ ಹೋಗ್ತಿದ್ರಲ್ಲ, ಏನು ಮಾಹಿತಿ ತಿಳಿಸ್ತೀರಿ ಎಮ್ಮೆಗಳ ಬಗ್ಗೆ?
ಈಗ ಹೇಳ್ತಿದ್ರು ಸರ್, ಇವೇನು ಹಂಗೇನು ಜಡ್ಡ ಜಾಪತ್ರಿ ಕಮ್ಮ, ನಮ್ಮ ವಾತಾವರಣಕ್ಕೆ ಹೊಂದ್ಕೋತಾವು, ಅವೇನು ಅದೇ ಬೇಕು ಇದೇ ಬೇಕು ಅಂತ ಅನ್ನಂಗಿಲ್ಲ.
ಹ್ಞೂ ಹ್ಞೂ
ಹೊಟ್ಟೆ ತುಂಬ ಜರ ಊಟ ನೀರು ಇದ್ರೆ ಹೊಂದ್ಕೋತಾವ, ಚಲೋ ಅದಾವ ಅಂತೇಳಿ ಹೇಳ್ತಿದ್ರು.
ಹ್ಞೂ ಓಕೆ.
ನಮಗೂ ಏನೈತಿ ಮಾಡ್ಬೇಕು ಅನ್ನೋದು ಒಂದು ಜರ ಆಸೆ ಇತ್ತು ರೀ ಅವ್ರನ್ನ.
ಹ್ಞೂ ಹ್ಞೂ
ಹಿಂಗಾಗಿ ತಂದೇವ್ರಿ ಮೊನ್ನೆ ಒಂದು ಎಂಟು.
ಹ್ಞೂ
ಈಗೇನು ನಮಗೇನು ಹಂಗೇನು ಇದು ಇಲ್ಲ ರೀ, ಅದೆಲ್ಲ ನಡ್ದದ್ರಿ ಸಣ್ಣಾಗ. ಮತ್ತು ನಾನು ಹೊಂದ್ಕೋಬೇಕಲ್ರಿ ಅವು. ಈಗ ಒಂದು ಎರಡು ತಿಂಗಳಾಯ್ತು, ಈಗ ಒಂದು ಲೆಕ್ಕಕ್ಕೆ ಹೊಂಟದ್ರಿ.
ಈ ಎಮ್ಮೆ ತಳಿಗಳು ತರಬೇಕು ಅಂತ ಅಂದಾಗ ಎಷ್ಟು ಬಜೆಟ್ ಪ್ಲಾನ್ ಏನೋ ತಿಳಿಸಿ ಅಂತ ಹೇಳಿದ್ರು ಅವ್ರಿಗೆ?
ಒಂದು ಹತ್ತು ಹತ್ತು ಲೀಟ್ರ್ ಹಿಂಡ್ಬೇಕಾರೆ ಒಂದು ಎರಡೂವರೆ ಲಕ್ಷ ರೂಪಾಯಿ ಮುಂದೆ ಬೀಳ್ತಾವು ಅಂತ ಹೇಳಿದ್ರು ರೀ ಅವ್ರು ನಮಗೆ.
ಹ್ಞೂ ಹ್ಞೂ ಹ್ಞೂ
ನಾವೇನೈತಿ ಒಂದು ನೋಡಿ ನಮ್ಮಲ್ಲಿ ಬಜೆಟ್ ಕಮ್ಮಿ ಇರೋದು ಸಲಂದ ಒಂದು ನೋಡಿ ಒಂದು ಲೆಕ್ಕದಾಗ ಇದು ಮಾಡಿರಿ, ನಾವು ಅಷ್ಟೊಂದು ಇದು ಇಲ್ಲ ತೆಗ್ಸ್ಯಂದು ಇದು ಮಾಡಿದ್ದೇವೆ ರೀ.
ಹ್ಞೂ ಹ್ಞೂ
ಒಂದು ಎವರೇಜ್ ಕೇಳ್ಕೊಂಡು ತೊಗೊಂಬಂದಾರೆ.
ಎಷ್ಟು ಎಮ್ಮೆಗಳು ತಂದ್ರಿ ಸರ್ ನೀವು ಫಸ್ಟು?
ಒಂದು ಎಂಟು ತೊಗೊಂಬಂದೇವ್ರಿ ಸರ್.
ಎರಡು?
ಎಂಟು ಎಂಟು ರೀ.
ಎಂಟು.
ಹ್ಞೂ ರೀ.
ನೀವು ಹೋಗಿದ್ರಾ?
ಇಲ್ಲ ರೀ, ನಾವು ಹೋಗಿಲ್ಲ ರೀ, ನಾವು ಹೋಗಿಲ್ಲ ರೀ.
ಹ್ಞೂ
ಅವರೇ ಹೋಗಿದ್ರಿ, ಒಂದು ಹದಿನೈದು ಇಪ್ಪತ್ತು ದಿನ ಹೋಗಿದ್ರು ರೀ ಅವರು.
ಹ್ಞೂ
ಅವರೇ ಹೋಗಿ ಕೆಶಂದ ಒಂದು ಒಂದು ಅಲ್ಲಿ ಚಾಯ್ಸ್ ಮಾಡ್ಕೊಂಡು ತೊಗೊಂಬಂದಾರೆ.
ಈಗ ನೀವು ಹೋಗ್ದೇನೆ ಅವ್ರ ಮೇಲೆ ಎಷ್ಟು ನಂಬಿಕೆ ಇಟ್ಟು?
ನಂಬಿಕೆ ಇಟ್ಟೇವ್ರಿ ಸರ್.
ಹ್ಞೂ
ನಂಬಿಕೆ ಇಟ್ಟೆ ನಾವು ಇಪ್ಪತ್ತು ಲಕ್ಷ ಗಟ್ಟಲೆ ದುಡ್ಡು ಅವ್ರ ಕೈಯಾಗ ಕೊಡ್ಬೇಕಾದ್ರೆ ಒಂದೇನೋ ಒಂದು ವಿಶ್ವಾಸ ವಿಶ್ವಾಸ ಇಟ್ಕೊಂಡ ಕೊಟ್ಟೇವ್ರಿ.
ಹ್ಞೂ ಹ್ಞೂ ಹ್ಞೂ
ದುಡ್ಡು ಹೊಕ್ಕದ ಬರ್ತದ, ಮುಂದೆ ಇದ್ರಿಗೆ ಬಂದ್ರೂ ಏ ಅಣ್ಣ ಹಿಂಗೆ ಕೊಡ್ಸಿದ್ದ ಹಿಂಗೆ ಮಾಡಿದ, ಚಲೋ ಆದ್ರೆ ಚಲೋ ಆಗ್ಯದತ್ತ ಹೇಳ್ಕೊತ ಅನ್ನೋ ಅಡ್ಡಾಡೋದಾಕರಿ.
ಹ್ಞೂ ಹ್ಞೂ
ಸುಮಾರು ಮಾಡಿದ್ರೆ ಏ ಇವ ಹಿಂಗೆ ಮಾಡಿದ್ ನಂಬ್ರ ಹಿಂಗೆ ಎಲ್ಲ ನನ್ನ ಸತ್ಯನಾಶ ಮಾಡಿದ ಅನ್ನೋದು ದೃಷ್ಟಿನೂ ಬರ್ತದೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ಒಂದು ಒಳ್ಳೆಯ ಅದು ಪ್ರೀತಿ ಇಟ್ಕೊಂಡು ಅವ್ರ ಕೈಯಾಗ ಇದು ಮಾಡಿದ್ದೇವೆ ರೀ.
ಹ್ಞೂ ಅದು ಸ್ಟಾರ್ಟಿಂಗೇನೆ ಎಂಟು ಎಮ್ಮೆ ತರಿಸ್ಬಿಟ್ರಲ್ಲ, ಯಾವ ಅನುಭವದ ಮೇಲೆ ಇದು?
ಹಾಂ ರೀ. ಏನೋ ಮಾಡ್ಬೇಕು, ಹೆಂಗೆ ಯಾರ ಇದು ಮಾಡಬೇಕು ಅನ್ನೋದೊಂದು ಹಠ ರೀ.
ಹಠ.
ಹಾಂ ರೀ.
ಹಾಂ ಹಾಂ
ಹೆಂಗೆ ಯಾಕಾಗಲ್ಲಕ್ಕೆ ಒಟ್ಟು ಒಂದು ದಂಡಿಗೆ ಹಚ್ಬೇಕು, ತರಬೇಕು, ಮಾಡಬೇಕು ಅನ್ನೋದು ಒಂದು ಹಠ ರೀ.
ಹ್ಞೂ ಅವ್ರ ಸಪೋರ್ಟಿಂದ ನಿಮಗೆ ಮಾಡಬೇಕು ಅನಿಸಿದ್ದು.
ಹಾಂ ರೀ.
ಹ್ಞೂ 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 ಹ್ಞೂ
ಮನ್ಯಾಗ ಎಷ್ಟು ಕೇಳಿದೇವೆ ರೀ, ಅವರು ಮಾಡವ್ ನೀನು, ಹರಿಯಾವ್ ನೀನು, ನಿನ್ನ ಮರ್ಜಿ, ನೀ ಹೆಂಗೆ ಮಾಡ್ತಿ ಹೆಂಗೆ ಮಾಡತ್ತಂದ್ರೆ ರೀ.
ಹ್ಞೂ
ಹಿಂಗಾಗಿಂದ ಏನೈತಿ ತರೋ ಪ್ಲ್ಯಾನ್ ಮಾಡಿದೇವೆ ರೀ.
ಓಕೆ.
ಮನ್ಯಾನವ್ರನ್ನ ಕೇಳ್ಕೊಂಡು ಮಾಡ್ಬೇಕಲ್ರಿ.
ಹ್ಞೂ
ಹಿಂದೆ ನಾವು ತೊಗೊಂಬರ್ತೇವೆ ಅಂದೇವಿ, ಅವರು ಬೇಡ ಅಂದ್ರೂ ಅದು ಸಮಸ್ಯೆನೇ ಇಲ್ಲ, ಮಾಡು ಮಾಡು ಮಾಡತ್ತ ತಂದಿಂದ ಮತ್ತೆ ತರ್ಸಿದೇವೆ ರೀ.
ಹ್ಞೂ ಈಗ ಹಸುಗಳು ತರೋ ಅನುಭವ ನಿಮಗಿದೆ.
ಅದಾದ್ರಿ ಸರ್.
ಓಕೆ, ಈ ತಳಿ ಜಾಫರ್ವಾದಿ ತಳಿ ಥರ ಎಮ್ಮೆ ನಿಮ್ಗೆ ಅನುಭವ ಇರಲಿಲ್ಲ?
ಇಲ್ಲ ಇಲ್ಲ ರೀ, ಇಲ್ಲ ಇಲ್ಲ ರೀ, ಇಲ್ಲ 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 ರೀ. ಈಗ ಎಮ್ಮಿಗಳಾಗ ಅಷ್ಟೊಂದು ನಾಲೆಜ್ ಇಲ್ಲ ರೀ.
ಹಾಂ
ಹಸುಗಳಾದ್ರೆ ಹೇಳ್ತೇವೆ ರೂಪಾಯ್ದಾಗ ಒಂದು ಎಪ್ಪತ್ತೈದು ಪರ್ಸೆಂಟ್ರ ನಾಲೆಜ್ ಅದ ರೀ ಅವ್ರೊಳಗೆ.
ಹಾಂ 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 ಹಾಂ
ನೋಡಿದ್ರೆ ಮೊದಲೂ ಇದ್ದಿದ್ದಿಲ್ಲ ರೀ, ಈಗ ಬರ್ಬರ್ತಾ ಅವ್ರ ಮ್ಯಾಗ ನಾಲೆಜ್ ಆಗ್ಯದ ರೀ.
ಹ್ಞೂ ಹ್ಞೂ ಹ್ಞೂ
ಈ ಹಸು ಇಷ್ಟ ಕೊಡ್ತದ ಹಿಂಗೆ ಅದ ಅನ್ನೋದು ಒಂದು ಜರ ಗೊತ್ತಾಕ್ಕದ ರೀ.
ಎಂಟು ಎಮ್ಮೆಗೆ ಎಷ್ಟು ಬಂಡವಾಳ ಹಾಕಿದ್ದೀರಾ ನೀವು?
ಹಾಂ ರೀ. ಒಂದು ಹದಿನಾರು ಹದಿನೇಳು ಲಕ್ಷ ರೂಪಾಯಿ ಹೋಗ್ಯಾವ ಸರ್.
ಹದಿನಾರರಿಂದ ಹದಿನೇಳು ಲಕ್ಷ ತರೋದಕ್ಕೇನೆ?
ಹಾಂ ಹಾಂ ತರೋದಕ್ಕೆ ರೀ ಅದು. ಹಾಂ ರೀ.
ಹ್ಞೂ ಹ್ಞೂ
ಇವು ಮತ್ತು ಇವು ಸೈಡ್ ಇವು ಸಡ್ಡ ಗಿಡ ಇವು ಮತ್ತು ಸಪ್ರೇಟ್ ಅದಾವೆ ರೀ.
ಹ್ಞೂ
ಎಮ್ಮೆಗಳಿಗೆ ಒಂದು ಹದಿನೇಳು ಲಕ್ಷ ತನಕ ಹೋಗ್ಯಾವ ರೀ.
ಸ್ಟಾರ್ಟಿಂಗ್ ಅಷ್ಟು ಬಂಡವಾಳ ಹಾಕಿದ್ರಲ್ಲ ಸರ್ ನೀವು?
ಏನೋ ಅವ್ರ ಮ್ಯಾಗ ಧೈರ್ಯ ಇಟ್ಟೇವ್ರಿ ನಾವು.
ಹ್ಞೂ
ಯಾವ ಮಂದಿನ ಮಾತು ಕೇಳಿಲ್ಲ, ಮಂದಿ ಮ್ಯಾಗ ಧೈರ್ಯ ಇಟ್ಟಿಲ್ಲ ರೀ.
ಹ್ಞೂ
ಅವಕ್ಕೆ ಹೊಡ್ತುಂಬ ಮೇಯ್ಸಿದ್ರೆ ಅವು ಕೊಟ್ಟೆ ಕೊಡ್ತಾವ ಅನ್ನೋದು ಒಂದು ನಂಬಿಕೆ ರೀ.
ಹ್ಞೂ
ಅವಕ್ಕೂರ್ ಮರ ಮರ ಮರಗಿಸಿದ್ರೆ ನಮ್ಗೆ ಅದು ಆಕ್ಕದ.
ಅವ್ರು ಚಂದ ನೋಡ್ಕೊಂಡು ನಮ್ಗೆ ಎಟೆ ಅಲ್ಲಿ ಈ ವರ್ಷ ಕೊಡ್ಲಿಕ್ಕೆ ಮುಂದಿನ ವರ್ಷ ಕೊಟ್ಟಿತ್ತು ಅನ್ನೋದು ಒಂದು ನಂಬಿಕೆ ಅದ ರೀ.
ಓಕೆ.
ಮೂಕ್ ಪ್ರಾಣಿ ಯಾವುದೂ ಮೋಸ ಮಾಡಂಗಿಲ್ಲ ರೀ.
ಹ್ಞೂ
ಅವಕ್ಕೂ ಅಗತ್ಯ ನೋಡ್ಕೊಂಡು ಎಮ್ಮೆ ಎಮ್ಮೆ ಎತ್ತು ಅಷ್ಟೇ ಅಲ್ರಿ, ಯಾವುದೇ ಒಂದು ಮೂಕ್ ಪ್ರಾಣಿ ಸಾಕ್ರಿ ನೀವು ಅದು ಮೋಸ ಮಾಡಂಗಿಲ್ಲ.
ಹ್ಞೂ ಹ್ಞೂ
ಅದು ಮಾಡ್ಕೊಳ್ಳೋದು ನಮ್ಮ ಕೈಯಾಗ ಅದ ರೀ ಅದು.
ಹ್ಞೂ ಹ್ಞೂ
ಹಾಂ, ನಮ್ಮ ಬೇಡಾಗಿತ್ತಪ್ಪ ಮಾಡ್ಕೋಬೋದು ರೀ, ಅದನ್ನ ಬೇಕಾಗಿತ್ತಪ್ಪ ಹೆಂಗಾದ್ರು ಸಕ್ಸಸ್ ಆಕದ್ರಿ.
ಹದಿನೇಳು ಲಕ್ಷ ಬಂಡವಾಳ ಹಾಕಿದ್ದೀರಾ ಸರ್.
ಹಾಂ ರೀ.
ಇದನ್ನು ತೆಗಿಬೇಕು ಅಂದರೆ ನೀವು ಎಷ್ಟು ವರ್ಷ ಬೇಕು ನಿಮಗೆ?
ಒಂದು ಮೂರು ವರ್ಷ ಬೇಕು ರೀ ಸರ್.
ಮೂರು ವರ್ಷ ಬೇಕಾ?
ಹಾಂ ರೀ. ಇಲ್ಲಿ ನನಗೆ ಅಷ್ಟು ಅಂದಾಜು ತಿಳ್ಕೊಂಡೀನಿ ರೀ ನಾನು.
ಹಾಂ.
ಆರ ಇನ್ನೊಬ್ರ ಬಾಯಲ್ಲಿ ಏನು ಕೇಳಿಲ್ಲ, ನಾನು ಲೆಕ್ಕಾಚಾರ ಹಾಕಿ ನೋಡಿದ್ರೆ ಹಾಲಲ್ಲೇ ಅಂದ್ರೆ ಸರ ಮೂರು ವರ್ಷ ಆಗಿಂದ ಕರುಗಳು ಒಂದು ಬರ್ತಾವಲ್ಲ ರೀ.
ಯಾವ ಥರ ಲೆಕ್ಕಾಚಾರ ಹಾಕಿದ್ದೀರಾ? ಹ್ಞೂ ಹ್ಞೂ
ಕರುಗಳು ಬಂದವಪ್ಪ ಅಂದ್ರೆ ಅವಾಗ ಒಂದು ಎರಡು ಇವಕ್ಕೂ ಕಮ್ಮಿ ಮಾಡ್ಕೋತ ಹೋದ್ರೂ ಮೊದಲು ಹಾಕಿದ ಬಂಡವಾಳ ಒಂದು ಎರಡರಾಗ ಬಂದು ಬಿಡ್ತದೆ ರೀ.
ಹ್ಞೂ ಹ್ಞೂ
ಈ ಹಾಲ್ನ್ಯಾಗ ಒಂದು ಅರ್ಧ ಹೋದ್ರೂ ಕರುಗಳದ್ರಾಗ ಒಂದು ಅರ್ಧ ಹೊಕ್ಕದ ರೀ.
ಹ್ಞೂ
ಗೊಬ್ಬರ ಈಗ ಮೊನ್ನೆ ಕೊಟ್ಟೆ ನೋಡಿರಿ, ಎರಡು ಟ್ರಿಪ್ ನಿನ್ನೆ ಒಯ್ದಾರ ರೀ.
ಹ್ಞೂ
ಎಂಟು ಸಾವಿರ ರೂಪಾಯಿ ಟ್ರಿಪ್ ರೀ ಒಂದು ಟ್ಯಾಕ್ಟ್ರಿ. ಈಗ ಅಂಥದ್ದು ಬರ್ತಿರ್ತದೆ ರೀ. ಇವು ಹಾಗೆ ಬರ್ತಿರ್ತಾರೆ ಸರ್. ಆರೇನೋ ಹಿಂಗೆ ಕುಲ್ಲ ಕೊಡಂಗಿಲ್ಲ ರೀ ನಾವು. ಎರಡು ಟ್ರಿಪ್ ಮೂರು ಟ್ರಿಪ್ ಕೊಡಂಗಿಲ್ಲ, ಜೂನ್ಕೊಮ್ಮೆ ಕೊಡ್ತೇವೆ, ವರ್ಷಕ್ಕೊಮ್ಮೆ ಒಂದು ಎರಡು ಲಕ್ಷ ಎರಡೂವರೆ ಲಕ್ಷ ರೂಪಾಯಿ ಹಿಂಗೆ ಹಾಕದ್ರಿ.
ಹ್ಞೂ ಹ್ಞೂ ಹ್ಞೂ
ಈಗ ಮತ್ತೆ ಈ ದನಗಳು ಹೆಚ್ಚಾಗ್ಯಾವ ರೀ, ಈ ಸಲ ಹೆಚ್ಚಾಕದ.
ಹ್ಞೂ
ಮೊದಲು ನಮ್ಮ ಆಕಳುಗಳು ಇದ್ದಾಗ ಅಷ್ಟೇ ಒಂದು ಎರಡು ಲಕ್ಷ ರೂಪಾಯ್ದು ಆಕಿತ್ತು ರೀ.
ಹ್ಞೂ ಹ್ಞೂ
ಇವು ಉಸು ಕೂಡಿ ಲೆಕ್ಕ ನೋಡಿದ್ರೆ ಒಂದು ಮೂರು ಲಕ್ಷ ರೂಪಾಯಿ ಮ್ಯಾಗ ಹಾಕ ಆಗ್ಬೋದಂತ ಅನ್ನಿಸ್ತದೆ ರೀ ನನಗೆ.
ಓಕೆ ಸರ್, ಈ ಡೈರಿ ಫಾರ್ಮ್ ಮಾಡಿದ್ರೆ ಯಾವುದ್ಯಾವ್ದ್ರಲ್ಲೆಲ್ಲ ಆದಾಯ ನೋಡ್ಬೋದು ಸರ್?
ಗೊಬ್ಬರ ಭಾಳ ಇದು ಒಂದು ಕರುನ್ಯಾಗ ಆದಾಯ ನೋಡ್ಬೋದು ರೀ, ಒಂದು ಗೊಬ್ಬರ ರೀ, ಹಾಲ್ನ್ಯಾಗ ರೀ.
ಹ್ಞೂ
ಈಗ ಹಂಗೆ ಮತ್ತು ಈಗ ನಮ್ಮ ಹೊಲಕ್ಕೆ ಸರ್ಕಾರ ಗೊಬ್ಬರ ಹಾಕೋದು ತಪ್ತದೆ ರೀ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ತೊಳೆದಿದ್ದು ತೊಳೆದಿದ್ದು ಹೊಲಕ್ಕೆ ಹೋಗ್ತದೆ ರೀ.
ಓಕೆ.
ಅದ್ರಂತ್ರ ಮೇವನು ಕ್ವಾಲಿಟಿ ಬರ್ತದೆ ರೀ.
ಹ್ಞೂ
ಉಸು ಥರ ಆದಾಯ ಅದ ರೀ ಸರ್. ಬರೀ ಹಾಲಿಂದ ಒಂದೇ ನೋಡ್ಬಾರ್ದು ರೀ ಇದನ್ನು.
ಹ್ಞೂ ಹ್ಞೂ
ಹಾಲು ಒಂದಿನ ಒಂದು ಲೀಟ್ರ್ ಹೆಚ್ಚು ಹಾಕದ, ಒಂದು ಲೀಟ್ರ್ ಕಮ್ಮಿನೂ ಹಾಕದ ರೀ. ಒಂದು ಲೆವೆಲ್ ಬರಂಗಿಲ್ಲ ಹಾಲು.
ಹೌದು.
ಹಾಂ, ಒಂದೊಂದು ದಿನ ನಮ್ಮ ಒಂದು ನಾಲ್ಕು ಲೀಟ್ರ್ ಹೆಚ್ಚಾಗಿರ್ತಾವೆ, ಒಂದು ದಿನ ನಾಲ್ಕು ಲೀಟ್ರ್ ಕಮ್ಮಿ ಆಗಿರ್ತಾವೆ ರೀ.
ಹ್ಞೂ
ಅದನ್ನೇ ಒಂದು ನೋಡ್ಬಾರ್ದು, ಹಿಂದಿಂದು ನೋಡ್ಬೇಕು ರೀ. ಹಾಗೆ ಹಿಂದಿಂದ್ರ ಮ್ಯಾಗ ಅದು ಒಂದು ಟೈಮ್ ಆಸರ ಆಗಿಬಿಡ್ತದೆ ರೀ.
ಹೌದು.
ಈ ಕರ ಈಗ ನಮ್ಗೆ ಅವು ಲೆಕ್ಕಕ್ಕಿಲ್ಲ, ಇನ್ನೊಂದು ಎರಡು ವರ್ಷ ಬಿಟ್ಟು ಕಡೆ ಲೆಕ್ಕಕ್ಕೆ ಬಂದು ಬಿಡ್ತಾವೆ ರೀ ಅವು.
ಹ್ಞೂ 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 ಹ್ಞೂ
ಅದ್ರಾಗ ಆದಾಯ ಸಿಗ್ತದಲ್ಲ ರೀ.
ಓಕೆ.
ನಾವು ಬೇಕಂದ್ರೆ ಇಟ್ಕೊಂಡ್ರು ಆದಾಯ ರೀ, ಬ್ಯಾಡದು ಕೊಟ್ರು ಅದು ಆದಾಯನೇ.
ಹ್ಞೂ ಹ್ಞೂ ಹ್ಞೂ
ಅದ್ರ ನಂತರ ಒಂದು ಮೂರು ವರ್ಷ ನೋಡ್ರಿ, ಎಮ್ಮೆಗಳು ಮಾಡ್ಬೇಕಾದ್ರೆ ಆದಾಯ ಕಾಣ್ಬೇಕಾದ್ರೆ ಮೂರು ವರ್ಷ ನಂತರನೇ ಆದಾಯ ರೀ ಇದು. ಇದು ಸುಮ್ಮನೆ ಜಕ್ಕೊಂಡು ಹೋಕ್ಕದ್ರಿ ಈಗ, ಯಾವುದು ಏನು ಕಮ್ಮ ಕಸ್ತ ಬೀಳಾರಂಗೆ ಜಕ್ಕೊಂಡು ಹೋಕ್ಕದ್ರಿ.
ಓಕೆ. ಹ್ಞೂ
ಇನ್ನೇನು ಹೆಚ್ಚಿಗೆ ಆದಾಯ ನೋಡ್ಬೇಕಾದ್ರೆ ಮೂರು ವರ್ಷ ಆಗಿಂದನ ಆದಾಯ ರೀ ಇದು.
ಓಕೆ, ಲಾಸ್ ಏನಿಲ್ಲ.
ಲಾಸ್ ಇಲ್ರಿ, ಲಾಸ್ ಆಗೋದಿಲ್ಲ ಇದ್ರಾಗ. ಅದು ಒಂದು ಮನೆ ದುಡ್ಡು ಇತ್ತಪ್ಪ ಅಂತೂ ಏನೂ ಲಾಸ್ ಆಗಲ್ಲ.
ಹ್ಞೂ
ಇನ್ನೇನು ಕಡ್ಯಾಕ ಎಲ್ಲಾರು ತೆಗ್ದಿದ್ದಿ ಮಾಡಿದ್ಯಪ್ಪ ಅಂದ್ರೆ ಒಂದು ಜರ ವಾಜಿ ಹೋಗ್ತದೆ ರೀ.
ಓಕೆ.
ವಾಜಿ ಹೋಗ್ತದಪ್ಪ, ಅದ್ರ ತಕ್ಕ ನಾವು ಇದ್ಯಪ್ಪ ಅಂದ್ರೆ ಕಂಟ್ರೋಲ್ ಹಾಕದ್ರಿ. ನಾವು ದುಡ್ದಾಗೆ ಅದು ಒಂದು ಜರ ಸಿಗೋದ್ರಿ.
ಹ್ಞೂ ಹ್ಞೂ ಸಿಗೋದು.
ಹಾಂ, ಎಷ್ಟು ಆದಾಯ ಹಾಕ್ಯವಲ್ಲ ನಾವು ಏನಾರ ಮಾಡಿದಂತ ತೆಗಿಬೇಕಲ್ಲ ಅನ್ನೋದು ಒಂದು ಮನುಷ್ಯನ ಬಲ್ಲಿ ಬೇಕು ರೀ.
ಹ್ಞೂ ಹ್ಞೂ
ಹಂಗೆ ತಪ್ಪ ಅಂದ್ರೆ ಒಂದು ಮೂರು ವರ್ಷನ್ಯಾಗ ತೆಗಿಬೋದು ರೀ, ಅದೇನು ಇದು ಇಲ್ಲ. ಹಾಂ
ಸರ್, ಈಗ ಹದಿನಾರಿಂದ ಹದಿನೇಳು ಲಕ್ಷ ಕೊಟ್ಟು ಎಮ್ಮೆಗಳು ತರಿಸಿದ್ದೀರ, ಎಲ್ಲಿಂದ ತರಿಸಿರುವಂಥದ್ದು?
ಹಾಂ ಹಾಂ ರೀ. ಗುಜರಾತ್ ರೀ ಸರ.
ಗುಜರಾತ್.
ಹಾಂ ರೀ.
ಹಾಂ
ಅಲ್ಲಿ ಅಲ್ಲಿಗೆ ಹೋಗೇ ತೊಗೊಂಬಂದಾರ ರೀ.
ಅಲ್ಲಿಂದನೇ?
ಹಾಂ ರೀ.
ಎಷ್ಟು ಟ್ರಕ್ಕಲ್ಲಿ ತಗೊಂಡ್ಬಂದಿದ್ದಾರೆ ಸರ್?
ಒಂದ ಒಂದ ಟ್ರಕ್ ಬಂದವ್ರಿ.
ಒಂದೇ ಟ್ರಕ್ಕಲ್ಲಿ?
ಹಾಂ ರೀ.
ಹ್ಞೂ.
ಒಂದು ಟ್ರಕ್ನ್ಯಾಗ ಎಂಟು ಬಂದಾವ್ರಿ.
ಎಷ್ಟು ದಿನ ಆಯಿತು ಸರ್ ತರೋಕ್ಕೆ?
ಒಂದು ಮೂರು ದಿನ ನಾಲ್ಕು ದಿನ ಹೋಗಿ ಮೂರು ದಿನ ಹೋಗ್ಯದ್ರಿ.
ನೀವು ಹೋಗ್ಲಿಲ್ವಲ್ಲ ಯಾಕೆ ಸರ್?
ಅಲ್ಲಿ ಹೋದ್ರೆ ಇಲ್ಲಿ ಆಕಳುಗಳು ಇದ್ದವಲ್ಲ ಸರ್ ನಮ್ಮ.
ಹ್ಞೂ.
ಇಲ್ಲಿ ಅಡವಿಯಾಗ ಹೆಣ್ಮಕ್ಳು ಅಷ್ಟೇ ಇರ್ತಾರೆ ರೀ. ನೈಟ್ ಇಲ್ಲಿ ಒಬ್ರು ಗಂಡ್ಮಕ್ಳು ಬೇಕೇ ರೀ.
ಹ್ಞೂ.
ಆಕಳುಗಳು ಅದಾವು, ಅವು ಆಡುಗಳು ಒಂದು ಹತ್ತು ಹದಿನೈದು ಆಡುಗಳು ಅದಾವು.
ಹ್ಞೂ.
ಯಾಕಡೆ ಬಿಟ್ಟು ಹೋಗಂತೆ ಇಲ್ರಿ.
ಹ್ಞೂ.
ಒಬ್ರು ಬೇಕೇ ಹಿಂಗಂತೇಳಿ ಅವ್ರ ಮ್ಯಾಗೆ ಎಲ್ಲ ಥರ ಹೇಳಿ ಒಂದು ಈಗ ನಮ್ಗೆ ತರಬೇಡ್ರಿ, ನಿಮ್ಗೆ ಹತ್ರನ ತೊಗೊಂಬರ್ರಿ ನೀವು, ನಿಮ್ಮ ತಮ್ಮ ಹತ್ರ ತಿಳ್ಕೊರಿ ತೆಗ್ಸ್ಯಂದು ಹಿಂಗೆ ಒಂದು ಏನೋ ಒಂದು ವಿಶ್ವಾಸ ಅವ್ರ ಮ್ಯಾಗ ಇಟ್ಟು ಕೆಶಂದು ಅವ್ರ ಮ್ಯಾಗೆ ಹೊರಿಸಿ ಕೆಶಂದು ತರ್ಸೇವ್ರಿ, ಮತ್ತೇನಿಲ್ಲ.
ಹ್ಞೂ. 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 ಪೂರ್ತಿ ಅವ್ರನ್ನೇ ನಂಬಿಟ್ಟಿದ್ದೀರಿ?
ಹಾಂ, ಅವ್ರನ್ನೇ ಅವ್ರನ್ನೇ ನಂಬೇವ್ರಿ, ಮತ್ತೇನಿಲ್ಲ.
ಓಕೆ.
ಹೋಗಾಗ ಒಂದು ಲಕ್ಷ ರೂಪಾಯಿ ಕೊಟ್ಟು ಕಳ್ಸಿದ್ದೇವೆ ರೀ. ಅವ್ರಿಗೆ ಖರ್ಚಿಗೆ ಪರ್ಚಿಗೆ ಬೇಕಾಗ್ತಾವ ನಾನು ಒಂದು ಲಕ್ಷ ಕೊಟ್ಟಿದ್ದೇವೆ ರೀ.
ಹ್ಞೂ ಹ್ಞೂ ಹ್ಞೂ. ಹ್ಞೂ.
ಅವ್ರು ಉಸು ಎಮ್ಮೆ ಖರೀದಿ ಮಾಡಿ ಹಿಂದಾಗಡೆ ನಮ್ಗೆ ದುಡ್ಡು ಹಾಕಂದಿಂದ ಏನೈತಿ ನಾವು ದುಡ್ಡು ಹಾಕಿದೇವೆ ರೀ.
ಇಷ್ಟು ಎಮ್ಮೆಗಳನ್ನ ಸರ್ ಅವ್ರು ಎಷ್ಟು ದಿನದಲ್ಲಿ ನೋಡಿ ಸೆಲೆಕ್ಟ್ ಮಾಡಿ ತಗೊಂಡು ಬಂದಿರ ಸರ್?
ಒಂದು ಹದಿನೈದು ಇಪ್ಪತ್ತು ದಿನ ಹೋಗ್ಯದ್ರಿ ಸರ್.
ಅವ್ರ ಮೇಲೆ ಸೆಲೆಕ್ಷನ್ಗೆ ನೀವೇ ಬಿಟ್ಕೊಟ್ಟಿದ್ರಿ?
ಹಾಂ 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 ರೀ ಹಾಂ ರೀ.
ಹ್ಞೂ
ನಾವೇನು ಭಾಳ ತಲೆನೇ ಕೆಡ್ಸ್ಕೊಂದಿಲ್ಲ ರೀ ಅದ್ರಾಗ. ಅವರೆಲ್ಲ ಫೋಟೋ ಬಿಡ್ತಿದ್ರು ಅವ್ರ ಫೋನ್ಯಾಗ ಫೋನ್ಯಾಗ ಏನು ನೋಡಿದ್ರೆ ಏನು ಮಾಡೋದು ಅವು ಬಂದು ಕೈಯಾಗ ಸಿಕ್ಕಾಗ ಗೊತ್ತಾಗೋದು ನಮ್ಗೆ.
ಹ್ಞೂ. ಹ್ಞೂ.
ಅವ್ರ ಮ್ಯಾಗ ವಿಶ್ವಾಸ ಅದ, ಏನು ಆಗಿದ್ದಾಗೋಲ್ಲ ಕಳತ್ತೆ ಅಂತ ನಾವು ಅಷ್ಟು ಭಾಳ ತಲೆ ಕೆಡಿಸ್ಕೊಂಡಿಲ್ಲ ರೀ.
ಓಕೆ. ಇಲ್ಲಿರೋ ಎಮ್ಮೆಗಳೆಲ್ಲ ಸರ್ ಹಂಗಾರೆ ಎಷ್ಟೆಷ್ಟು ನೋವಾಗಿದೆ?
ಇವು ಎರಡು ಒಂದು ಮೂರು ಎಷ್ಟು ಅದಾವ ರೀ.
ಹ್ಞೂ.
ಮತ್ತೆ ಒಂದು ಸೂಲ ಎರಡು ಸೂಲ ಲಾಸ್ಟ್ ಏನೋ ಮೂರು ಸೂಲ.
ಹ್ಞೂ. ಹ್ಞೂ.
ಅದಕ್ಕಿಂತ ಜಾಸ್ತಿ ಹೋದ್ರೆ ಅದು ಮುಂದೆ ಬರ್ಬರ್ತಾ ವಯಸ್ಸು ಕಮ್ಮಿ ಆಕೋತಾನೆ ಬರ್ತದೆ.
ಹ್ಞೂ.
ಹೊಳ್ಳಿ ನಾವು ಮಾರ್ತೇವಂದ್ರೆ ದುಡ್ಡು ಬರಂಗಿಲ್ಲ ರೀ, ಕಮ್ಮಿ ಆಕೋತಾನೆ ಹೊಕ್ಕದ.
ಹ್ಞೂ ಹ್ಞೂ. ಹೌದು.
ಹಿಂಗತ್ತ ಮೊದಲೇ ಹೇಳಿದ್ದೇವ್ರಿ ನಾವು ಅವ್ರಿಗೆ, ನಾವು ಅಟ್ಟೆ ಎರಡು ಸೂಲ ಏನೋ ಜರ ತಪ್ಪಿದ್ರು ಮೂರನ್ನ ಸೂಲ ಅದ್ರ ಮ್ಯಾಗ ತರಬೇಡ್ರಿ ಅಣ್ಣ ಅಂತ ಹೇಳಿದ್ದೇವೆ ರೀ.
ಹ್ಞೂ ಹ್ಞೂ. ಹ್ಞೂ. ಹ್ಞೂ ಹ್ಞೂ. ಹ್ಞೂ.
ಈಗ ಅವ್ರು ಅದೇ ಲೆಕ್ಕದ ಮ್ಯಾಗ ತಂದಾರಿ. ನಾವು ತಂದಿಂದ ಆದರೂ ನಾವು ಒಂದು ದಿನ ಹಲ್ಲು ನೋಡಿಲ್ಲ ರೀ, ಅವು ಏ ಸೂಲಿನ ಅದಾವ ಅಂತೇಳಿ ನಾವು ವಿಚಾರನೂ ಮಾಡಿಲ್ಲ ರೀ.
ಹ್ಞೂ. ಹ್ಞೂ.
ಅವ್ರ ಮ್ಯಾಗ ಬಿಟ್ಟೇವ್ರಿ.
ಹ್ಞೂ.
ಈಗ ಅವರೇ ಏನ ಈಗ ಅಂದ್ರೆ ದೊಡ್ಡ ಎಮ್ಮೆ ಏನ ಈಗ ಆರಲ್ಲಿ ಅದ ಅಂತಂದ್ರು.
ಓಕೆ.
ನಾವು ಎಷ್ಟೋ ತನ ಆದ್ರೂ ಅವ್ರ ಹಲ್ಲುಗಳೇ ನೋಡಿಲ್ಲ ರೀ.
ಹ್ಞೂ ಹ್ಞೂ.
ಅವ್ರ ಮ್ಯಾಗ ಒಂದು ನಂಬಿಕೆ ಇಟ್ಟು ಬಿಟ್ಟೇವ್ರಿ, ಹಂಗೆ ಹೊಂಟದ್ರಿ.
ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಅಂತೆಲ್ಲ ಹೇಳಿದ್ರು ಅವ್ರು ನಿಮ್ಮ ಮೊದಲೇ?
ಅವರು ಎಲ್ಲ ರೊಕ್ಕ ಕೊಟ್ಟಂಗೆ ಸಿಗ್ತಾವಂತ ಹೇಳಿದ್ದಾರೆ ರೀ.
ಹ್ಞೂ.
ಒಂದು ಹತ್ತು ಲೀಟ್ರ್ ಕೊಡು ಸಿಗ್ತಾವು, ಆರ ಒಂದು ಎರಡು ಎರಡೂವರೆ ಲಕ್ಷ ರೂಪಾಯಿ ಮುಂದೆ ಅದಾವ್ರಿ ಅಂತ ಹೇಳಿದ್ರು ಅವರು.
ಹ್ಞೂ.
ನಾವು ಇನ್ನೊಂದು ಲೀಟ್ರ್ ಎರಡು ಲೀಟ್ರ್ ಕಮ್ಮಿ ಕೊಡೋಲ್ಯಾಕ್ರಿ ನಮ್ಗೆ ಒಂದು ಜರ ದುಡ್ಡಿಂದು ಕಮ್ಮಿ ಒಂದು ನಮ್ಗೆ ಎಷ್ಟೋ ದುಡ್ಡಿನಾಗ ಎಷ್ಟು ಎಮ್ಮೆ ನಮ್ಗೆ ಕುಂದ್ರಬೇಕು ಅಂತ ಹೇಳಿದ್ದೇವೆ ರೀ.
ಹ್ಞೂ. ಹ್ಞೂ. ಹ್ಞೂ.
ಆ ಲೆಕ್ಕದ ಮ್ಯಾಗ ತೊಗೊಂಬಂದಾರ ರೀ ಅವರು.
ಏಳು ಎಂಟು ಲೀಟ್ರ್ ಬಂದರೆ ಸಾಕು ನನಗೆ ಒಂದು ಎಮ್ಮೆಯಿಂದ.
ಸಾಕು ಸಾಕು. ಹಾಂ ರೀ.
ಹ್ಞೂ ಹ್ಞೂ.
ಆಟ ಅಂದೇವ್ರಿ. ಈಗ ಒಂದು ಲೆಕ್ಕಕ್ಕೆ ಹೊಂಟಾವ್ರಿ.
ಬರ್ತಿದೆ ಇವಾಗ ತಂದು ಕೊಟ್ಟಿದ್ದಾರೆ ಈಗ ಅವರು ಎಮ್ಮೆಗಳು?
ಬರ್ತಿದೆ ಬರ್ತಾರೆ. ಒಂದು ಆರು ಒಳಗೆ ಒಂದೊಂದು ಏಳು ಹಿಂಡ್ತಾರೆ, ಒಳಗೆ ಒಂದೊಂದು ಎಂಟು ಹಿಂಡು ಅದಾವೆ ರೀ.
ಹ್ಞೂ.
ಒಳಗೆ ಒಂದೊಂದು ಐದು ಹಿಂಡು ಅದಾವ, ಒಂದು ಎರಡು ಅದಾವೆ.
ಓಕೆ.
ಅವು ಈಗ ಮನೆ ಮನೆ ಇದಾವೆ ರೀ.
ಹ್ಞೂ.
ಮತ್ತು ಇನ್ನೂ ಟೈಮ್ ಅದ ಅವಕ್ಕೂ ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಇನ್ನೊಂದು ಲೀಟ್ರ್ ಎರಡು ಲೀಟ್ರ್ ಹೆಚ್ಚು ಆಗ್ಬೋದು ಅನ್ನೋದು ಒಂದು ಧೈರ್ಯ ಅದ ರೀ, ಮತ್ತೇನಿಲ್ಲ.
ಓಕೆ ಸರ್, ಅವ್ರು ಗುಜರಾತ್ಗೆ ಹೋಗಿ ಸೆಲೆಕ್ಷನ್ ಮಾಡ್ತಿದ್ರಲ್ಲ ಎಮ್ಮೆಗಳು, ಫೋಟೋಗಳು ವಿಡಿಯೋಗಳು ನಿಮಗೆ ಕಳಿಸ್ತಿದ್ರ?
ಹಾಂ ಹಾಂ ರೀ, ಕಳ್ಸ್ಯಾರ ಕಳ್ಸ್ಯಾರ.
ಓಕೆ.
ಹಿಂಗೆ ಎಮ್ಮೆ ಒಂದು ಯಾವ್ದು ಖರೀದಿ ಮಾಡಿದ್ರಿಲ್ಲೋ ಅದನ್ನು ಸಾಯಂಕಾಲ ಫೋಟೋ ಬಿಡ್ತಿದ್ರಿ.
ಹ್ಞೂ
ಇದು ಇವತ್ತು ಮಾಡ್ಯಾವ ನೋಡ್ರಿ, ಇದು ಹೆಂಗೆ ನೋಡ್ರಿ ಅಂತ. ನಾವು ನಾವು ಅದು ನೋಡಿಬಿಟ್ಟು ಕೇಶಂದ ಇದು ಬ್ಯಾಡ್ರಿ, ಇದು ಸರಿ ಇಲ್ಲ, ಅದು ತಗೋರಿ, ಅದು ಚಲೋ ಅದ ಒಂದು ದಿನ ಅಂದೇ ಇಲ್ರಿ ನಾವು.
ಓಕೆ.
ಅವ್ರು ಯಾವ್ದು ಸೆಲೆಕ್ಷನ್ ಮಾಡಿ ಕಿಶಂದ ಇದು ಅಂದಾರ ಅದಕ್ಕೆ ಹ್ಞೂ ಅಂದೇವ್ರಿ ನಾವು.
ಓಕೆ
ಯಾವುದು ಅದು ಬೇಡ, ಅದನ್ನು ತಗೋ ಇದನ್ನು ತಗೋ ಅಂತ ಯಾವುದು ಏನು ಅಂದಿಲ್ಲ ರೀ.
ಸರ್, ಅವರು ಸಂತೆಗಳಲ್ಲಿ ಅಲ್ಲಿ ಅಂದರೆ ರೈತರ ಮನೆಗಳಿಂದ ತಂದಿರುವಂಥ ಎಮ್ಮೆಗಳು?
ರೈತರ ಮನಿಂದ ತಿಳಿಯಾರಿ ನಮಗೆ ಅವರು.
ಹಾಂ
ಈಗ ನಾವು ಅಲ್ಲಿ ವಿಡಿಯೋದಾಗೂ ನೋಡ್ತಿದ್ದೇವ್ರಿ, ಅಡ್ಡಾಡಿ ರೈತರ ಮನ್ಯಾಗ ಹೋಗಿ ತೊಗೊಂಬಂದಾರ್ರಿ.
ಹ್ಞೂ
ವ್ಯಾಪಾರಗಳ ಬಲ್ಲಿ ಅಂದ್ರೆ ಏನು ಬಿಡ್ರಿ, ಒಂದು ದಿನದ ಎರಡು ದಿನದಾಗ ಸಿಗ್ಬೋದು.
ಹ್ಞೂ
ಇವರು ಹದಿನೈದು ಇಪ್ಪತ್ತು ದಿನ ಟೈಮ್ ತೊಗೊಂಡ್ರಪ್ಪ ಅಂದ್ರೆ ಹಂಗಾರೆ ರೈತರ ಬಲ್ಲಿ ಹೋಗಿ ತೊಗೊಂಬಂದಾರ ಅಂತ ಅನ್ನಿಸ್ತಾರೆ.
ಹ್ಞೂ ಹ್ಞೂ ಓಕೆ, ನಿಮ್ಗೆ ಗೊತ್ತಿತ್ತಲ್ವ ಮೊದಲೇ ಅವ್ರು ತರ್ತಾರೆ ಹೋಗ್ತಾರೆ ಮಾಡ್ತಾರೆ ಅಂತ?
ಗೊತ್ತೈತ್ರಿ ಸರ್, ಮೊಬೈಲ್ದಾಗ ಯೂಟ್ಯೂಬ್ನಾಗ ನೋಡಿದ್ದೇವ್ರಿ ಅವ್ರದ್ದು.
ಹ್ಞೂ
ಆಯ್ತಾ, ನಾವು ಬಿಜಾಪುರಕ್ಕೆ ಹೋದಾಗ ಸ್ವಲ್ಪ ಖುದ್ದು ಫಾರ್ಮ್ಗೆ ಹೋಗಿ ನೋಡಿ ಬಂದೇವ್ರಿ.
ಹ್ಞೂ
ಆಯ್ತು, ಅವ್ರು ತಂದು ಕೊಟ್ಟಿಂದ ಆದ್ರೂ ಲೇಬರ ಬರ್ಬೇಕಾದ್ರೆ ಒಂದು ನಾಲ್ಕೈದು ದಿನ ಲೇಟ್ ಆಯ್ತು ರೀ ಎಮ್ಮೆಗಳು ಬಂದಿಂದ ಆದ್ರೂ.
ಹ್ಞೂ
ಪಾಪ ಅವ್ರ ತಮ್ಮವ್ರು ಬಂದು ಹಿಂಡಿ ಎಲ್ಲ ಒಂದು ನಾಲ್ಕೈದು ದಿನ ಅಲ್ಲಿದ್ದ ಬಂದು ಅವ್ರು ಲೇಬರ್ ಬರಲ್ ತನೂ ಅವರೇ ಸಂಜಿಕೆ ಮುಂಜಾನೆ ಬಂದು ಹಿಂಡಿ ಹಿಂಡಿ ಕೊಟ್ಟು ಹೋಗ್ಯಾರ.
ಹ್ಞೂ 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 ಓಕೆ.
ಹ್ಞೂ ರೀ. ಈಗ ಮತ್ತು ಈಗ ಬೇರೆ ಕಡೆ ಹೋಗಿ ತಂದಿದ್ದೇವೆ ಅಂದ್ರೆ ಆಟ ಹೆಲ್ಪ್ ಮಾಡೋರು ಯಾರು ಇರ್ತಾರೆ, ಯಾರು ಮಾಡಂಗಿಲ್ಲ ರೀ ಹಂಗೆ.
ಹ್ಞೂ ಹ್ಞೂ
ಈಗ ಅವ್ರಿಗೂ ಒಂದು ಕಾಳಜಿ ರೀ, ನಾವು ಕೊಡ್ಸೀವಿ ನಮ್ಮ ದನಗಳು ಅದಾವು ಅನ್ನೋಂಥದ್ದು ಅವ್ರಿಗೂ ಒಂದು ಕಾಳಜಿ ಅದ, ನಮಗೂ ಒಂದು ಅವ್ರ ಮ್ಯಾಗ ಕಾಳಜಿ ಅದ ರೀ, ಮತ್ತೇನಿಲ್ಲ.
ಹ್ಞೂ ಓಕೆ.
ಹ್ಞೂ ರೀ. ಹಿಂಗೆ ಪ್ರೀತಿ ಇಟ್ಕೊಳ್ಳೋ ಸಲಂದ ಏನೈತಿ, ನಾವು ಒಟ್ಟು ಜವಾಬ್ದಾರಿನೇ ಅವ್ರ ಮ್ಯಾಗ ಹೊರಿಸಿಬಿಟ್ಟೇವ್ರಿ. ನಮ್ಮ ಅಲ್ಲ ಈಗ ಒಟ್ಟು ನಿಮ್ಮ ತಿಳ್ಕೊಂಡು ಮಾಡ್ರಿ.
ಹ್ಞೂ ಹ್ಞೂ ಅಲ್ಲ, ನಿಮ್ಮೂರವರೇ ಅವರು ಅಕ್ಕಪಕ್ಕ?
ಹಾಂ ರೀ. ಹಾಂ, ನಮ್ಮೂರು ಬಗಲಾಗೆ ಬಿಡ್ರಿ ಅದು, ಈಗ ಏನು ದೂರ ಅಲ್ಲ.
ಹಾಂ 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 ಓಕೆ.
ಹ್ಞೂ ರೀ. ಹೋಗಾಗ ನಾವು ಅಲ್ಲಿ ದಾರಿಗೆ ಆದ್ರಿ ಹೋಗಿ ಬರ್ತೀವಿ.
ಹ್ಞೂ ಈಗ ಅವರೇನೋ ತಂದು ಕೊಟ್ಟಿದ್ದಾರೆ, ಸೊ ಹಾಲು ಕರಿಯೋದಾಗಲಿ ಇವ್ದು ಯಾವ ಥರ ಮೇಂಟೆನೆನ್ಸ್ ಮಾಡೋದಾಗಲಿ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ ನಿಮಗೆ?
ಎಲ್ಲ ಹೇಳ್ಯಾರಿ ಸರ್, ಮೇಂಟೆನೆನ್ಸ್ ಮಾಡೋದು ಹೇಳ್ಯಾರ್ರಿ.
ಹ್ಞೂ
ಆಯ್ತು, ಅವು ಹಿಂಡಿ ಎಲ್ಲಿ ಯಾವ ತರಬೇಕು ಏನು ಮಾಡ್ಬೇಕು ಅಂತ ಅದನ್ನು ಹೇಳ್ಯಾರ್ರಿ.
ಹ್ಞೂ
ಅವರೇ ಕೊಡಿಸ್ಯಾರಿ ಫಸ್ಟ್ನೇ ಸಲ ಒಂದು ಸಲ.
ಹ್ಞೂ
ಈಗ ನೆಕ್ಸ್ಟ್ ಏನೈತಿ ನಾವೇ ಹೋಗಿ ತೊಗೊಂಬಂದೇವ್ರಿ. ಅವ್ರು ಎಲ್ಲಿ ಕೊಡ್ಸ್ಯಾರ ಅಲ್ಲೇ ಹೋಗಿ ತೊಗೊಂಬಂದೇವ್ರಿ.
ಹ್ಞೂ ಹ್ಞೂ ಹ್ಞೂ
ಪ್ಯಾಟ್ನು ಚಲೋ ಅದ ರೀ, ಅದು ಹಾಕೋದ್ರಂತ್ರ ಹತ್ತು ಹನ್ನೊಂದು ಪ್ಯಾಟ್ ಬರ್ತದೆ ರೀ.
ಓಕೆ. ಹ್ಞೂ ಹ್ಞೂ ಎಮ್ಮೆಗಳು ಅಷ್ಟೇ ತಂದಿರುವಂಥದ್ದು ಏನು ಕರುಗಳು ಜೊತೆಲಿದ್ದೇವೆ?
ಹಾಂ ರೀ. ಇಲ್ರಿ, ಕರುಗಳು ಅದಾವ್ರಿ ಅವ್ರ ಹಿಂದೆ.
ಹ್ಞೂ ಹ್ಞೂ
ಒಂದು ಎಮ್ಮೆ ಜೋಡಿ ಒಂದೊಂದು ಕರ ಅದಾವ್ರಿ.
ಎಲ್ಲ ಎಷ್ಟೆಷ್ಟು ತಿಂಗಳು ಕರುಗಳು ಸರ್?
ಕರುಗಳು ಒಂದು ತಿಂಗ್ಳದು ಅದಾವ್ರಿ, ಒಂದು ಹದಿನೈದು ಇಪ್ಪತ್ತು ದಿನದ್ದು ಅದಾವ್ರಿ, ಒಂದು ದೇಡ್ ತಿಂಗ್ಳದು ಅದಾವ್ರಿ.
ಹ್ಞೂ ಹ್ಞೂ ಹ್ಞೂ
ದೇಡ್ ತಿಂಗಳು ಒಳಗೆ ಕಾಣ್ತಾವ್ರಿ.
ಓಕೆ, ಎಂಟು ಎಮ್ಮೆ ಜೊತೆ ಎಂಟು ಕರ ಬಂದಿದೆ.
ಹಾಂ ರೀ.
ಎಲ್ಲ ಚೆನ್ನಾಗಿದ್ದಾವ?
ಚೆನ್ನಾಗದಾವ ಚೆನ್ನಾಗದ.
ಮನೆ ಹತ್ರನೇ ಬಂತ ಟ್ರಕ್?
ಹಾಂ, ಮನೆ ಮುಂದೆ ಬಂದಿದ್ರಿ.
ಹ್ಞೂ
ಇಲ್ಲೇ ಇಲ್ಲೇ ಕೈ ಹಿಡಿದ್ರು. ಹಾಂ.
ನೋಡಿದ ತಕ್ಷಣ ಏನು ಅನ್ನಿಸ್ತು ಸರ್ ನಿಮಗೆ ಎಮ್ಮೆಗಳು?
ಏನು ಅನ್ನಿಸ್ತು, ಕತ್ತಲ್ದಾಗ ಬಂದು ರೀ, ರಾತ್ರಿ ಬಾರ ಆಗೈತೆ ರೀ ಟೈಮ.
ಹ್ಞೂ
ಮತ್ತು ಒಂದು ಮೂರು ದಿನ ಬಂದಾವು, ಒಂಜರ ಸ್ವರ್ಗದಂಗೆ ಇದ್ದು ರೀ ಅವು, ಕೂದಲ ಪಾದಲ.
ಹ್ಞೂ ಹ್ಞೂ
ಮತ್ತು ನಾವು ತಿಳ್ಕೊಂಡೇವ್ರಿ, ಮತ್ತು ಮೂರ್ನಾಲ್ಕು ದಿನಗಟ್ಲೆ ಅವಕ್ಕೆ ಮೇವಿಂದು ಸರಿಯಾಗಿ ಇರಂಗಿಲ್ಲ, ಇಲ್ಲಿ ಬಂದಿಂದ ಸುಧಾರಿಸ್ತಾವಳ ತೆಗ್ಸಿ ಅಂತ ತಿಳ್ಕೊಂಡೇವ್ರಿ.
ಹ್ಞೂ ಹ್ಞೂ
ಇಲ್ಲಿ ಬಂದಿಂದ ಒಂದು ಎರಡು ಮೂರು ದಿನಾನು ಒಂಜರ ಮೇವ ಸುಮ್ಮ ಅಷ್ಟೇ ನದನ ನದನ ತಿನ್ನಾತಿದ್ದು ರೀ ಅವು.
ಹ್ಞೂ ಹ್ಞೂ
ಹಿಂದಾಡೆ ಒಂದು ಹತ್ತು ಹನ್ನೆರಡು ದಿನ ಆಗಿಂದ ಏನೈತಿ ಈಗ ಒಂದು ಜರ ಲೆಕ್ಕಕ್ಕೆ ಬಿದ್ದಾವೆ ರೀ, ತಿತ್ತಾವ ಈಗ.
ಓಕೆ.
ಈಗ ಮೇವು ತಿತ್ತಾವ, ನೀರು ಕುಡಿತಾವು.
ಹ್ಞೂ
ಈಗೇನು ಯಾವುದು ಅದು ಇಲ್ರಿ.
ಹ್ಞೂ ಹ್ಞೂ ಹ್ಞೂ
ಬಂದಿಂದ ಮತ್ತು ಯಾವಾದರೂ ನಮ್ಮ ವಾತಾವರಣಕ್ಕೆ ಒಂದ್ ಜರ ಹೊಂದ್ಕೋಬೇಕಲ್ರಿ.
ಹ್ಞೂ
ಎಮ್ಮಿನೇ ಆಗಲಿ ಹಸುನೇ ಆಗಲಿ ಒಂದು ಜರ ಒಂದು ಹದಿನೈದು ಇಪ್ಪತ್ತು ದಿನ ಹೋಗಿವೆ ರೀ ಅವು.
ಓಕೆ.
ಈಗ ಏನೈತಿ ಒಂದು ರೊಟೇಷನ್ ಹೊಂಟದ ರೀ.
ಹ್ಞೂ ಹ್ಞೂ.
ಹಾಂ ರೀ.